ದರ್ಶನ್ಗೆ ರಾಜಾತಿಥ್ಯದಿಂದ ಸರ್ಕಾರಕ್ಕೆ ಮುಜುಗರ. ಹಿಂಡಲಗ ಜೈಲಿಗೆ ದರ್ಶನ್ ಮತ್ತು ಟೀಮ್ ಶಿಫ್ಟ್. ಇಂದೇ ಜೈಲಾಧಿಕಾರಿಗಳಿಂದ ಶಿಫ್ಟ್ ಮಾಡುವ ಸಾಧ್ಯತೆ. ಜೈಲಿನಲ್ಲಿ ದರ್ಶನ್ಗೆ ರಾಜಾತಿಥ್ಯ ನೀಡಿದ್ದಕ್ಕೆ ಕುಮಾರಸ್ವಾಮಿ ಗರಂ. ದುಡ್ಡಿದ್ದರೆ ಏನನ್ನಾದರೂ ಕೊಂಡುಕೊಳ್ಳಬಹುದು. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಎಚ್ಡಿಕೆ ವಾಗ್ದಾಳಿ. ಜೈಲಿನಲ್ಲಿ ದರ್ಶನ್ಗೆ ರಾಜಾತಿಥ್ಯ ನೀಡಿದ್ದ ವಿಚಾರಕ್ಕೆ ಸಿದ್ದರಾಮಯ್ಯ ಗರಂ. ಬೇರೆ ಜೈಲಿಗೆ ದಾಸನ ಸ್ಥಳಾಂತರಕ್ಕೆ ಸೂಚನೆ. ಪ್ರಕರಣದ ಸಂಪೂರ್ಣ ವರದಿ ನೀಡೋದಕ್ಕೆ ಡಿಜಿಗೆ ತಾಕೀತು. ದರ್ಶನ್ ವಿಡಿಯೋ ಬೆನ್ನಲ್ಲೇ ಎಚ್ಚೆತ್ತ ಸರ್ಕಾರ. ರಾಜಾತಿಥ್ಯಕ್ಕೆ ಅನುವು ಮಾಡಿಕೊಟ್ಟ 7 ಸಿಬ್ಬಂದಿ ಸಸ್ಪೆಂಡ್. ಪರಪ್ಪನ ಅಗ್ರಹಾರ ಜೈಲಿಗೆ ಪರಮೇಶ್ವರ್ ಭೇಟಿ, ಪರಿಶೀಲನೆ. ಕೈ ಶಾಸಕರಿಗೆ ಬಿಜೆಪಿಯಿಂದ 100 ಕೋಟಿ ಆಫರ್. ಗಣಿಗ ರವಿ ಆರೋಪಕ್ಕೆ ಕೇಸರಿ ಕಲಿಗಳು ಕೆಂಡ. ಕೈ ಶಾಸಕನ ಮೇಲೆ ಮಾನಹಾನಿ ಮೊಕದ್ದಮೆ ಎಂದ ಜೋಶಿ.